ಗಂಡು ಮಕ್ಕಳು ಇರುವವರು ಸಂಕ್ರಾಂತಿ ಹಬ್ಬದ ಒಳಗಡೆ ಎಷ್ಟು ಬಳೆಗಳನ್ನು ಧರಿಸಬೇಕು? ಇಲ್ಲದಿದ್ದರೆ ಏನಾಗುತ್ತದೆ? ಇದು ಎಷ್ಟು ಸತ್ಯ, ಎಷ್ಟು ಸುಳ್ಳು? ಒಬ್ಬ ಗಂಡು ಮಗು ಇರುವ ತಾಯಂದಿರು ಇಬ್ಬರು ಗಂಡು ಮಗು ಇರುವ ತಾಯಿಯಿಂದ ಐದು ಬಣ್ಣದ ಬಳೆಗಳನ್ನು ಧರಿಸಬೇಕು. ಅಥವಾ ತವರು ಮನೆಯಿಂದ ದುಡ್ಡು ಪಡೆದು ಹಸಿರು, ಕೆಂಪು, ಹಳದಿ, ನೀಲಿ, ಕೇಸರಿ ಬಣ್ಣದ ಬಳೆಗಳನ್ನು ಖಂಡಿತವಾಗಿಯೂ ಧರಿಸಬೇಕು. ಇಲ್ಲವಾದರೆ ಮಕ್ಕಳಿಗೆ ಕೇಡು ಪ್ರಾಪ್ತಿ ಆಗುತ್ತದೆ ಎಂದು ಸುದ್ದಿ ಇದೆ. ಇಬ್ಬರು ಮಕ್ಕಳು ಇರುವ ತಾಯಂದಿರು ಅಕ್ಕಪಕ್ಕದವರ, ನೆಂಟರ ಅಥವಾ ಸ್ನೇಹಿತರ ಬಳಿ ಕೇಳಿ ಬಳೆಯನ್ನು ಹಾಕಿಸಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ತವರು ಮನೆಯಿಂದ ದುಡ್ಡನ್ನು ತಗೋಬಾರದು ಅಥವಾ ನಿಮ್ಮ ದುಡ್ಡನ್ನು ಬಳಸಬಾರದು. ಇದರಿಂದ ಫಲ ಸಿಗುವುದಿಲ್ಲ ಎನ್ನುವ ಸುದ್ದಿಯೂ ಇದೆ. ನಿಜಾನ ಸುಳ್ಳ ಎಂದರೆ ನಿಜವಾಗಿಯೂ ಇದು ಸುಳ್ಳು. ಈ ರೀತಿ ಯಾವ ಶಾಸ್ತ್ರದಲ್ಲೂ ಪಂಚಾಂಗದಲ್ಲೂ ಪುರಾಣದಲ್ಲೂ ಆಗಲಿ ತಿಳಿಸಿಲ್ಲ. ನಿಮಗೆ ಬಳೆ ಹಾಕಿಸಿಕೊಳ್ಳುವ ಇಷ್ಟ ಇದ್ದರೆ ನಿಮ್ಮ ಗಂಡನ ಬಳಿ ದುಡ್ಡನ್ನು ಪಡೆದು ಹಾಕಿಸಿಕೊಳ್ಳಿ ಅಥವಾ ನಿಮ್ಮ ಸ್ವಂತ ಹಣದಲ್ಲಿ ಕೂಡ ಹಾಕಿಸಿಕೊಳ್ಳಬಹುದು. ಹೆಂಗಸರಿಗೆ ಮುತ್ತೈದೆಯ ಭಾಗ್ಯ ಕೊಡುವುದು ಈ ಬಳೆಗಳು. ಅರಿಶಿನ, ಕುಂಕುಮ, ಹೂವು, ಕಾಲುಂಗುರ, ಮಾಂಗಲ್ಯ ಇವೆಲ್ಲ ಮಹಾಲಕ್ಷ್ಮಿ ಕೊಟ್ಟಿರುವ ಸೌಭಾಗ್ಯ. ಇದಕ್ಕಾಗಿ ನೀವು ಅನ್ಯರ ಬಳಿ ಕೈ ಚಾಚುವುದು ಒಳ್ಳೆಯದಲ್ಲ, ನೆನಪಿಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.